Hi friends, Shri Durga YouTube ಚಾನಲ್ಗೆ ಸ್ವಾಗತ. ನಾನೀಗ ತೋರಿಸ್ತಾ ಇರೋದು ಒಂದು ವೆರೈಟಿ ಯಾವುದಂದರೆ ಕಾಯಿ ಹಾಲಿನಿಂದ ಶಾವಿಗೆ ಪಾಯಸ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಒಂದು ಸಲ ನೋಡಿರಿ ಅದನ್ನು. ಇದಕ್ಕೆ ಮೊದಲಿಗೆ ಶಾವಿಗೆ ಹುರಿಯಲು ತುಪ್ಪ ಬೇಕು, ಶಾವಿಗೆ ಒಂದು ಬಟ್ಲು, ಮತ್ತು ಸಕ್ಕರೆ ಬೇಕು. ಇದು ಒಂದು ಏಲಕ್ಕಿ, ಒಂದು ಎರಡು ಮೂರು ಲವಂಗ. ಇದು ನಿಮ್ಮ ಆಪ್ಷನ್ಸ್, ಬೇಕಂದರೆ ಹಾಕ್ಬೋದು, ಇಲ್ಲಾಂದರೆ ಬಿಡ್ಬೋದು. ಕಲ್ಲಂಗಡಿ ಬೀಜ ಮತ್ತು ದ್ರಾಕ್ಷಿ, ಗೋಡಂಬಿ ನಿಮಗೆ ಬೇಕಿದ್ದರೆ ಹಾಕ್ಬೋದು, ನಾನು ಗೋಡಂಬಿ ತಿನ್ನಲ್ಲ, ಹಾಕಿಲ್ಲ. ಮತ್ತು ಕೊಬ್ಬರಿ ಮೇನ್ ಇಂಗ್ರೀಡಿಯೆಂಟ್ಸ್ ಇದೆ. ಈಗ ಇದನ್ನು ಕೊಬ್ಬರಿನ ಚಿಪ್ಪು ತೆಗೆದುಬಿಟ್ಟು ಈ ಥರ ಕಟ್ ಮಾಡಿಕೊಂಡು ಇಟ್ಟಿದ್ದೀನಿ. ಇದನ್ನು ಯಾವ ಥರ ರುಬ್ಬಿ ಹಾಲು ತೆಗೆಯೋದು ತೋರಿಸ್ತೀನಿ. ಈಗ ಕೊಬ್ಬರಿ ಮಿಕ್ಸಿಗೆ ಹಾಕ್ತೀನಿ. ಇದಕ್ಕೆ ಮಿಕ್ಸಿಗೆ ಹಾಕೋಕ್ಕೆ ಸ್ವಲ್ಪ ನೀರು ಹಾಕಬೇಕು, ಸಾಕು, ಸ್ವಲ್ಪನೇ ಸಾಕು. ಈಗ ಇದನ್ನು ನಾನು ಮಿಕ್ಸಿ ಮಾಡ್ತೀನಿ. ಈ ಥರ ಆಗಿದೆ ನೋಡಿ ಫ್ರೆಂಡ್ಸ್. ಇದನ್ನು ನಾವು ಶೋಧಿಸ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಶೋಧಿಸ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ನೀವು ಒಂದು ಎರಡು ಮೂರು ಟೈಮು ಮಿಕ್ಸಿಗೆ ಮಾಡಬೇಕು ಇದನ್ನು. ಇದು ಸ್ವೀಟ್ ಬಹಳ ಚೆನ್ನಾಗಾಗುತ್ತೆ. ಇದಕ್ಕೆ ಹಾಲು ಹಾಕೋ ಅವಶ್ಯಕತೆಯೇ ಇರೋದಿಲ್ಲ. ಈ ಥರ ಶೋಧಿಸ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಶೋಧಿಸಿ ಹಾಲು ತೆಗ್ದಿದ್ದೀನಿ ನಾನು. ಗ್ಯಾಸ್ ಹಚ್ಚಿದ್ದೀನಿ. ಇದು ಶಾವಿಗೆನ ಹುರ್ಕೋಬೇಕು ತುಪ್ಪ ಹಾಕಿ. ಸ್ಲಿಮ್ಮಲ್ಲಿರಲಿ ಗ್ಯಾಸ್. ಈಗ ತುಪ್ಪ ಹಾಕಿಬಿಟ್ಟು ಶಾವಿಗೆನ ಹುರಿಬೇಕು. ಸ್ವಲ್ಪ ಕೆಂಪಗಾಗಂಗ ಶಾವಿಗೆನ ಹುರಿಬೇಕು. ಹುರಿದಾದ್ಮೇಲೆ ಇದನ್ನೊಂದು ಸೈಡ್ ಪ್ಲೇಟಲ್ಲಿ ತೆಗೆದಿಟ್ಕೊಳೋಣ. ಇದು ಚೆನ್ನಾಗಾಗಿದೆ. ಈಗ ಇದನ್ನು ನಾವು ಎತ್ತಿಟ್ಕೊಂಡು ಹಾಲು ಕುದಿಯೋಕ್ಕಿಡೋಣ. ಹಾಲಂದರೆ ಅದೇ ಕಾಯಿ ಹಾಲಲ್ಲೇ ಕುದಿಯೋಕ್ಕಿಡಬೇಕು. ಈಗ ನಾನಿದು ತೆಗೆದು ತೋರಿಸ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ಈಗ ರೆಡಿ ಇದೆ. ನಾನು ನೋಡಿ ಫ್ರೆಂಡ್ಸ್, ಈಗ ಇದು ಹುರಿದಿರೋದು ಈ ಥರ ಆಗಿದೆ. ಈಗ ಹಾಲು ಕುದಿಯೋಕ್ಕಿಡ್ತೀನಿ. ಫ್ರೆಂಡ್ಸ್, ಈಗ ಇದು ಕುದೀತಾ ಇದೆ. ಈಗ ಇದು ಹಾಲು ಕುದೀತಾ ಇದೆ ಅಲ್ಲ, ಇದರಲ್ಲಿ ಶಾವಿಗೆ ನಾನು ಹುರಿದಿದ್ನಲ್ಲ, ಈಗ ಆ ಹುರಿದಿರ್ತಕ್ಕಂಥ ಶಾವಿಗೆನ ಹಾಕ್ತೀನಿ. ಈಗ ಇದು ಚೆನ್ನಾಗಿ ಕುದಿಯೋಕೆ ಬಿಡಬೇಕು.
ಈಗ ನೋಡಿ ಫ್ರೆಂಡ್ಸ್, ಇದು ಕುದೀತಾ ಇದೆ. ಈಗ ಇದು ಭಾಳ ಹೊತ್ತು ಕುದಿಯೋ ಅವಶ್ಯಕತೆ ಇರೋದಿಲ್ಲ. ಈಗ ನಾನು ಲವಂಗ ಮತ್ತು ಏಲಕ್ಕಿನ ಎರಡನ್ನೂ ಪುಡಿ ಮಾಡ್ಕೋತಾ ಇದ್ದೀನಿ. ಈಗ ಎರಡು ಲವಂಗ ಹಾಕಿದ್ದೀನಿ, ಒಂದು ಏಲಕ್ಕಿ ಹಾಕಿದ್ದೀನಿ, ಸಾಕು ಇಷ್ಟೇ. ಈಗ ನೋಡಿ ಫ್ರೆಂಡ್ಸ್, ಇದು ಕುದೀತಾ ಇದೆ, ಇದು ಕರೆಕ್ಟಾಗಿ ಕುದ್ದಿದೆ. ಈಗ ಇದಕ್ಕೆ ನಾವು ಸಕ್ಕರೆನ ಹಾಕೋಣ. ಇಷ್ಟು ಸಕ್ಕರೆ ಸಾಕಾಗುತ್ತೆ. ಈಗ ಇದು ಇಷ್ಟು ಕುದ್ರೆ ಸಾಕು. ಈಗ ಇದೊಂದೆರಡು ಕುದಿ ಕುದಿಸಿ ಇದನ್ನು ಆಫ್ ಮಾಡಿಬಿಡೋಣ. ಆಫ್ ಮಾಡಿ ಇದಕ್ಕೆ ಏಲಕ್ಕಿ ಪುಡಿ ಮತ್ತು ಲವಂಗನ ಪೌಡ್ರ್ ಮಾಡಿದ್ದೀವಲ್ಲ ಅದನ್ನು ಹಾಕಿ ಆಗಿದೆ ಫ್ರೆಂಡ್ಸ್. ಈಗ ಇದೇ ಸಾಕು, ಇಷ್ಟೇ, ಆಫ್ ಮಾಡೋಣ. ನಾನು ಗ್ಯಾಸ್ ಆಫ್ ಮಾಡಿದೆ. ಈಗ ಈಗ ಇದು ಏಲಕ್ಕಿ ಮತ್ತು ಲವಂಗನ ಹಾಕ್ತಾಯಿದ್ದೀನಿ, ಪೌಡ್ರ್ ಮಾಡಿರೋದು. ಈಗ ಒಂದು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ ಮೇಲೆ, ಸಾಕು ಇಷ್ಟೇ. ಈಗ ಸ್ವಲ್ಪ ದ್ರಾಕ್ಷಿ ಮತ್ತು ಕಲ್ಲಂಗಡಿ ಬೀಜನ ತುಪ್ಪದಲ್ಲಿ ಹುರಿದು ಮೇಲ್ಗಡೆ ಹಾಕಿದರೆ ಆಯಿತು. ಇದೇ ಕಾಯಿ ಹಾಲಿನ ಶಾವಿಗೆ ಪಾಯಸ. ಈಗ ಇದಕ್ಕೆ ಒಂದು ಸ್ಪೂನು ತುಪ್ಪ ಹಾಕ್ತಾಯಿದ್ದೀನಿ. ಇದಕ್ಕೆ ಈಗ ಒಂದು ಐದಾರು ದ್ರಾಕ್ಷಿ ಹಾಕ್ತಾಯಿದ್ದೀನಿ, ಒಂದು ಸ್ವಲ್ಪ ಕಲ್ಲಂಗಡಿ ಬೀಜ, ಸಾಕು ಇಷ್ಟೇ. ಆದರೆ ನೋಡಿ ಫ್ರೆಂಡ್ಸ್, ಇದು ಈ ಥರ ಆಯಿತು. ಈಗ ಇದನ್ನು ನಾನು ಇದರಲ್ಲೇ ಹಾಕ್ತಾಯಿದ್ದೀನಿ. ಈಗ ಕಾಯಿ ಹಾಲಿನ ಶಾವಿಗೆ ಪಾಯಸ ರೆಡಿ ಆಯಿತು. ಈಗ ಸರ್ವ್ ಮಾಡೋಣ. ನೋಡಿ ಫ್ರೆಂಡ್ಸ್, ಕಾಯಿ ಹಾಲಿನ ಶಾವಿಗೆ ಪಾಯಸ ರೆಡಿ ಆಯಿತು. ಇದನ್ನು ನೀವು ಮಕ್ಕಳಿಗೆ ಮಾಡಿಕೊಟ್ರೆ, ಇಲ್ಲ ಯಾರಿಗಾದರೂ ಬೇರೆಯವ್ರು ನಿಮ್ಮ ಮನೆಗೆ ಗೆಸ್ಟ್ ಬಂದಾಗ ಮಾಡಿದರೆ ಚೆನ್ನಾಗಿರುತ್ತೆ. ನಿಮಗೂ ಒಂದು ಖುಷಿ ಇರುತ್ತೆ, ಹೊಸ ರೆಸಿಪಿ ಮಾಡಿದ್ದೀನಿ ಅಂತ. ನೋಡಿ, ಒಂದು ಸಲ ಟೇಸ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕನ್ನ ಪ್ರೆಸ್ ಮಾಡಿ. Thank you.